ಮಗ ನಾಪತ್ತೆಯಾಗಿದ್ದಾನೆ ಅಂತ ಪೊಲೀಸರ ಹಿಂದೆ ಅಲೆದು ಅಲೆದು ಕೊನೆಗೆ ತಾನೇ ಡಿಟೆಕ್ಟಿವ್ ಥರ ಕೆಲಸ ಮಾಡಿ ಎರಡು ಕೊಲೆಗಳನ್ನು ತಾಯಿಯೇ ಬಯಲಿಗೆಳೆದ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. 2015ರಲ್ಲಿ ಮಹಾರಾಷ್ಟ್ರದ ಮುಂಬ್ರಾದ ಫರೀದಾ ಖಾತೂನ್ ಎಂಬುವರ ಮಗ ಸುಹೇಲ್ ಖುರೇಶಿ 10 ನಿಮಿಷದಲ್ಲಿ ವಾಪಸ್ ಬರ್ತೇನೆ ಅಂತ ಹೇಳಿ ಹೋದವನು ವಾಪಸ್ ಬಂದಿರಲಿಲ್ಲ. ಆಗಿನಿಂದಲೇ ಮಗನ ಹುಡುಕಾಟ ಆರಂಭಿಸಿದ್ದ ಫರೀದಾ ಪೊಲೀಸ್ ಸ್ಟೇಷನ್ಗೆ ಹೋದರೆ ಅವ ಎಲ್ಲೋ ಹೋಗಿರಬಹುದು, ವಾಪಸ್ ಬರ್ತಾನೆ ಅಂತೆಲ್ಲ ಉತ್ತರ ಸಿಕ್ಕಿತು. ಆನಂತರ ಫರೀದಾ ಹೋಗದ ಜಾಗ ಇಲ್ಲ, ಮಗನನ್ನ ಹುಡುಕದ ಸ್ಥಳ ಇಲ್ಲ. ಆಸ್ಪತ್ರೆ, ಜೈಲು, ಆಫೀಸು, ರೈಲ್ವೆ ಸ್ಟೇಷನ್ ಹೀಗೆ ಎಲ್ಲ ಕಡೆ ಆಕೆ ಡಿಟೆಕ್ಟಿವ್ ಥರ ಕೆಲಸ ಮಾಡಿದ್ರು. ಹಲವರನ್ನ ಪ್ರಶ್ನೆ ಮಾಡಿದ್ರು. ಕೊನೆಗೆ ಸ್ಥಳೀಯ ಪತ್ರಕರ್ತರೊಬ್ಬರ ಪರಿಚಯ ಆಯಿತು. ಆ ವೇಳೆ ಮಗ ಸುಹೇಲ್ಗೆ ಶಬ್ಬೀರ್ ಎನ್ನುವ ಗೆಳೆಯನಿದ್ದ, ಆತನು ಅದೇ ದಿನ ನಾಪತ್ತೆಯಾಗಿದ್ದ ಎನ್ನುವ ವಿಷಯ ತಿಳಿಯಿತು. ಇವರಿಬ್ಬರಿಗೆ ದಿಲೀಪ್ ವಾಲ್ಮೀಕಿ ಮತ್ತು ಮೊಹಮ್ಮದ್ ಚೌಧರಿ ಎನ್ನುವ ಗೆಳೆಯರಿದ್ರು ಎನ್ನುವುದು ತಿಳಿಯಿತು. ಈ ಇಬ್ಬರ ಬಗ್ಗೆ ಸಂಶಯ ವ್ಯಕ್ತಪಡಿಸಿ ಥಾಣೆ ಕ್ರೈಮ್ ಬ್ರಾಂಚ್ಗೆ ಅವರು ದೂರು ನೀಡ್ತಾರೆ. ವಾಲ್ಮೀಕಿ ತನ್ನ ತಂಗಿಯ ಜೊತೆಗೆ ಸಲಿಗೆಯಲ್ಲಿ ಇದ್ದದನ್ನು ವಿರೋಧಿಸಿದ್ದಕ್ಕೆ ಆ ಇಬ್ಬರು ಶಬೀರ್ನನ್ನ ಕೊಂದಿದ್ರು. ಶಬೀರ್ಗೆ ಮಾಹಿತಿ ಕೊಟ್ಟಿದ್ದಾನೆ ಅಂತ ಸುಹೇಲ್ನನ್ನು ಕೊಂದು ಮೃತದೇಹಗಳನ್ನ ಹೂತು ಹಾಕಿದ್ರು ಅಂತ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಮಕ್ಕಳಿಗಾಗಿ ತಾಯಿ ಯಾವ ಪಾತ್ರ ಬೇಕಾದರೂ ನಿಭಾಯಿಸ್ತಾಳೆ ಅನ್ನೋದಕ್ಕೆ ಇದೇ ಘಟನೆ ಸಾಕ್ಷಿ.